ಕೊಡೇಕಲ್ಲಲ್ಲಿ ವಿಡಿಯೋ ಮಾಡಿದೆ. ಸೊ ಕಾಲಜ್ಞಾನಿ ಬಸವಣ್ಣನವರ ಒಂದು ಸ್ಥಳ ನಿಮ್ಗೆ ಗೊತ್ತಿರುವಂತದ್ದೇ. ಸೊ ಅದು ಕೊಡೆಕಲ್ಲಲ್ಲಿ ನಾವು ಇವಾಗ ಇದೆ. ಸೊ ಕೊಡೆಕಲ್ಲಲ್ಲಿ ಪ್ರತಿ ಮಂಗಳವಾರ ಕೂಡ ಇಲ್ಲಿ ಮಾರ್ಕೆಟ್ ಸಂತೆ ನಡೀತೆ. ಸೊ ದನ, ಎಮ್ಮೆ ಮತ್ತೆ ಹೋರಿ ಸಂತೆ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ದನ ಎಮ್ಮೆಗಳು ಕೂಡ ಬರ್ತವೆ. ಸೊ ಇಲ್ಲಿ ಸೇಲ್ ಕೂಡ ಆಗ್ತವೆ, ಸೇಲನ್ನು ಆಗ್ತಾರೆ ಹಂಗೆ ಹೋಗ್ತವೆ. ಸೊ ಇಲ್ಲಿ ಒಂದು ಬಹಳ ಅಂದ್ರೆ ಬಹಳ ಕಡಿಮೆ ರೇಟಿಗೆ ಜನರು ಕೊಟ್ಟು ಹೋಗ್ತಾರೆ. ಸೊ ಬಹಳ ದೊಡ್ಡ ಜನರು ಇಲ್ಲಿ. ಸೊ ಇಲ್ಲಿ ಆಜು ಬಾಜು ಇರ್ತಕ್ಕಂಥ ಜನರು ಲೋಕಲ್ ಜನರಾಗಿರ್ತಕ್ಕಂಥ ಜನರಿದ್ರೆ, ಸೊ ಲೋಕಲ್ ಜನರಾಗಿರೋದ್ರಿಂದ ಸೊ ಇಲ್ಲಿ ಬಹಳ ಕಡಿಮೆ ರೇಟಿಗೆ ಕೊಡ್ತಾರೆ ಫ್ರೆಂಡ್ಸ್. ನೀವು ಬೇಕಿದ್ರೆ, ನಿಮ್ಗೆ ಏನಾದ್ರು ಹಸು ಬೇಕಿದ್ರೆ, ರಾಸು ಬೇಕಿದ್ರೆ, ಇಲ್ಲ ನಿಮ್ಗೆ ಹೋರಿ ಕರ ಬೇಕಿದ್ರೆ, ಇಲ್ಲ ನಿಮ್ಗೆ ಎಮ್ಮೆ ಬೇಕಿದ್ರೆ ಒಂದ್ಸತಿ ಬಂದು ವಿಸಿಟ್ ಮಾಡ್ಕೊಟ್ಟು ನೋಡಿ. ನೀವು ಯಾವಾಗ ಹೇಳ್ತೀರ ಅಲ್ಲಿವರೆಗೆ ಹೇಳೋದಿಲ್ಲ. ಸೊ ಇಲ್ಲಿ ಬಹಳ ಚೀಪ್ ಅಂಡ್ ಬೆಸ್ಟ್ ರೇಟ್ಗೆ ಸಿಗತಕ್ಕಂಥ ಒಂದು ದನ ಎಮ್ಮೆ ಸಿಗ್ತದೆ. ಸೊ ಹಾಗೆ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಆಗಿರ್ಲಿ, ನಮ್ಮ ಕನ್ನಡದಲ್ಲಿ ಆಗಿರ್ಲಿ ಹೆಸರು ಮಾಡಿರ್ತಕ್ಕಂಥ ಬಸವಣ್ಣನವರ ಐಕ್ಯ ಸ್ಥಳ ಆಗಿರ್ಬೋದು. ಸೊ ಅವರ ಒಂದು ಕಾಲಜ್ಞಾನ ಕಾಲವನ್ನು ಬರೆದಿರ್ತಕ್ಕಂಥ ಒಂದು ಗುಡಿ ಆಗಿರ್ಬೋದು. ಸೊ ಇಲ್ಲಿ ಕೊಡೆಕಲ್ಲಲ್ಲೇ ಇದೆ. ಯಾವ್ರಣ? ಇದೇನ್ ಗುಳ್ಗುಳಾಗವಳಿಂದ?
ಇಲ್ಲ, ನಾವು ದಾಮ್ ಕರುತ್ತೆ.
ಹಾ.
ದಾಮ್ ಕರ.
ಡ್ಯಾಮ್ ಅದು ಇದು ಮೈಲಿಗೆ ತರ ಆಗ್ತಾವಂತಲ್ಲ, ಮತ್ತೆ ಹೆಂಗ ಏನು ಕಬ್ಬದ ಏನ್ ಹೆಂಗ ಕಣ್ಣು ಯಾಕ ರೇಜಿಂದಾಗ ಐತಣ್ಣ?
ಏನಣ್ಣ ಇವ್ಯಾಕ? ಇನ್ನೊಂದ್ 1.5 ತಿಂಗಳು ಬರ್ತದೆ.
ಇನ್ನೊಂದ್ 1.5 ತಿಂಗಳು ಬರ್ತದೆ. ಇದೇ ನಮ್ ಜವಾರಿ ಮೇಲೆ ಜವಾರಿ ದಮ್ಮ.
ಹ್ಞೂ.
ಜವಾರಿ ದನ.
ಹ್ಞೂ.
ಏನ್ ಸೂಲ್ ಆಗ್ಯದಪ್ಪ?
ಒಂದು 4 ಕಿಲೋ ಇದೆ ಅಣ್ಣ, ಹೊಟ್ಟೆ ಬಿಡಿ 5 ಕಿಲೋ ಇದೆ.
ನಾಲ್ಕು ಸೋಲು ಬಡ್ಡಿ ಕೂಡ 5 ಸೋಲ. ಏನಿದೆ ರೇಟ್?
38.
38 ಇಲ್ಲ, ಭಾಳ ಐತಪ್ಪ ರೇಟ್.
ಐತೆ.
ಹಾ, ನೋಡೋಣ, ಪರವಾಗಿಲ್ಲ, ಮಾರ್ ಚೆನ್ನಾಗೈತೆ. 38 ಯಾವ್ರಂದ್ರಮ್ಮ?
ಅದ್ರ ರೇಟಿಗೆ.
ರೇಟಿಗೆ ಅಂತೂ ಪರವಾಗಿಲ್ಲ, ಮಾರು ಚೆನ್ನಾಗೈತೆ. ಸೊ ದನಗಳಿಗೆ ಎಮ್ಮೆಗಳಿಗೆ ಸಿಕ್ಕಾಪಟ್ಟೆ ರೇಟ್ ಇದೆ ಬಗೆಹರ್ತೀನಲ್ಲ. ತಾತ, ಯಾವ ತಳಿ ಇದು? ತಳಿ ಯಾವ್ದು ಇದು? ಹಾ, ಅರ್ಸಳದ. ಹಾ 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 ಚೆನ್ನಾಗೈತೆ. ಏನ್ ಹೇಳ್ತಾ ಆತ ದನದ ರೇಟ್?
ಇದಕ್ಕ 30,000.
ಹಾ, 30,000. ಲೆಕ್ಕ ಹೇಳ್ಬೇಕು ಹೇಳ್ತಾ, ಅದು ಬಹಳ ದೊಡ್ಡದ ಇಲ್ಲ, ಸಣ್ಣದೈತಿ ಅದ. ಆಕಳ ಸಣ್ಣದೈತೆ.
ಜಾತಿ ಒಳಗ ಅದ್ರಿ ಇದು.
ಯಾವ ಜಾತಿ ಆತ ಇದು?
ಇದು ಇಬ್ಬದಿಗೆ ಅಂತ ಬರ್ತದ.
ಇಬ್ಬದಿಗೆ ಅದ್ರ ಬರ್ತದಲ್ಲ.
ಜವಾರಿ ಒಳಗ.
ಏನ್ ಸುಲಿಂದ ಆತ ಇದು?
ಇದು ಮೂರನೇ ಸಲ.
ಮೂರನೇ ಸಲ. ಕಟ್ಟೆ ಐತೆ, ಗಬ್ಬ ಐತಿ, ಖಾಲಿ.
ಒಂದ್ 10 ದಿನದಾಗ ಐತೆ ಅದು.
ಕೆಚ್ಚಲು ಬಹಳ ಸಣ್ಣದೈತೆ, ಬಹಳ ಸಣ್ಣ. ಹಾ? ಈ ಮಾರ್ಕೆಟ್ ಅಲ್ಲಿ ರೈತರಿಗಿಂತ ಸೊ ಜಾಸ್ತಿ ಹಳೆ ದನಗಳು ಜಾಸ್ತಿ ಬಂದ್ಬಿಟ್ಟವೆ. ಸೊ ಲಾಸ್ ಆಗಿರೋ ದನಗಳು, ಆಮೇಲೆ ಮುಪ್ಪಾಗಿರೋ ದನಗಳು ಜಾಸ್ತಿ ಬಂದಿದೆ. ಸೊ ಹೈಟೆಕ್ ದನಗಳೆಲ್ಲ ಬನ್ನಿ ನೋಡಿ ಫ್ರೆಂಡ್ಸ್, ಅಲ್ಲಿ ಚೆನ್ನಾಗಿರೋ ದನ ಇದೆ. ಬಾ, ಬಾ. ಬಾ ಗುರು ಬಾ, ಚೆನ್ನಾಗಿರೋ ದನ ಐತೆ.
ಹಿಡ್ಕ ಹಿಡ್ಕ ಅಣ್ಣ ನೋಡು.
ಹಾ? ಏ, ನೋಡ ನೋಡ ನೋಡ, ಮಲೆ ಕೈ ಹಾಕಿ ನೋಡ. ಓಹೋ, ಮಲಿ ಚೆನ್ನಾಗೈತೆ. ಮೋಸ್ಟ್ಲಿ ನಾಲ್ಕು ಮಲಿ, ನಾಲ್ಕು ಹೆಚ್ಚಿದ್ದು, ಮೋಸ್ಟ್ಲಿ ಎರಡೇ ಕೆಚ್ಚಲ್ದ ಅನ್ಕೊಂಡಿದ್ದೆ, ನಾಲ್ಕು ಹೆಚ್ಚಲ್ ಐತೆ.
ಬೇಕಾದ್ರೆ ತಗೋ, ಇಷ್ಟ ಇದ್ರೆ ತಗೋ, ಒಲ್ಲೆ ಅಂದ್ರೆ ಬಿಡು.
ಇರ್ಲಿ, ಪರವಾಗಿಲ್ಲ. ನಿಮ್ ತರ ಹೇಳ್ಯಾರ ಯಾವ ಊರ್ ಬೈ?
ಬಂಡೆ ನೋಡಿ ಬಾ ತಾಕತ್ತು.
ಏ ಇರ್ಲಿ, ಬಂಡೆ ಹೋಗ್ಬೇಕಂತ ನೋಡಿ ಭಾಷೆ.
ಕೈ ಹಾಕು ಮ್ಯಾಗ ಒಳಗ. ನೀ ಎಲ್ಲಿ ಬೇಕಾದಲ್ಲಿ ಹಾಕು, ಒದ್ರ ಕೇಳು.
ಹೌದಲ್ಲ?
ನೀ ಬೇಗ ಇಷ್ಟ ಇದ್ರ ತಗೋ.
ಇರ್ಲಿ, ಪರವಾಗಿಲ್ಲ ಬೈ. ಏ ಬರಬರಿ ಬೈ, ನಿಮ್ ತರ ಇರ್ಬೇಕು, ವ್ಯಾಪಾರ ಕಡಿಮೆ ಮಾಡಿರ್ಬೇಕು ಬೈ. ಆದ್ರ ಒಂದ್ ಇದು ಎಷ್ಟ್ ಸುಲಿಂದ ಐತಿ ಬೈ ಇದು ಆಕಳ?
ಇದು ನಾಲ್ಕು ಸುಲಿಂದ ಅನ್ನ.
ನಾಲ್ಕು ಸುಲಿಂದ ಅದ. ಚಲೋ ಐತೆ ನಾಲ್ಕು ಸುಲಿಂದ. ಅಂದ್ರೆ ಹಾಲು ಹೆಂಗ್, ಹಾಲು ಎಷ್ಟ್ ಲೀಟರ್ ಕೊಡ್ತದೆ?
ಹಾ, ಅದು ನೀ ಮೇಯ್ಸ್ಲಿಕ್ಕೆ ಕೊಡ್ತದ,
ಮೇಯ್ಸರ್ ಕೊಡ್ತ, ಮೇಸಲ್ಕೆ ಇಲ್ಲ ಅಷ್ಟೇ.
ಮೇಯ್ಸಕ್ಕಿಲ್ಲ. ಏನ್
ಹಾ, ಬರಬರಿ. ಏನ್ ರೇಟ್ ಹೇಳಿದಪ್ಪ? ದನನೇ ಕೊಡಲ್ಲ?
ನೀ ಬೇಕಂದ್ರೆ ಕೊಡು, ತೋತೇನ.
ಇಲ್ಲ ಇಲ್ಲ ಇಲ್ಲ, ಇದು ರೇಟ್ ಹೇಳಲ್ಲ ಅಂತ.
ವಿಡಿಯೋ ಮಾಡ್ಬೇಕ ತಾವೇ ಟಿವಿ ಚಾನಲ್.
ಏ ಟಿವಿ ಚಾನೆಲ್ ಅಲ್ಲ, ಬಾಳ ಜನ ಬಿಡುತ್ತಲ್ಲ. ಯಾಕೆ ಹಾಕಂಬ್ರಿ ಹಾಕಂಬ್ರಿ, ಯಾಕೆ ಜನ ಬಿಡೈತಲ್ಲ ಬಾಳ. ಎಷ್ಟು ವರ್ಷದಾಗ ಹೋಗ್ತಾರ? ಎರಡಲ್ಲ? ಯಾವ ಬಾಯ್? ಸಿದ್ದಾಪುರ. ಏನ್ ಹೇಳಿದ್ರ ರೇಟ್? ಸರಿ ಐತಲ್ಲ ಬಾಯ್, ಅಷ್ಟೊಂದು ದಟ್ ಕುಡ್ಸಿಲ್ಲ. ಇಲ್ಲಿ ಈ ಸಂತೆಯಲ್ಲಿ ದನಗಳಿಗಿಂತ ಡಿಮ್ಯಾಂಡ್ ಆಗಿ ಹೋರಿಕರುಗಳಿಗೆ ಬಹಳ ಡಿಮ್ಯಾಂಡ್ ಇದೆ. ಸೊ ಅವುಗಳು ಚೆನ್ನಾಗಿ ಮಾರ್ತಾರೆ. ಸೊ ಇಲ್ಲಿ ದನಗಳು ಬಹಳ ಚೀಪ್ ರೇಟ್ ಬರ್ತವೆ, ಬಹಳ ಲಾಸ್ ಆಗಿರೋ, ಅಂದ್ರೆ ಬಹಳ ಹಳೆ ದನಗಳು ಬಂದಿದೆ. ಯಾರ ತಾತ? ನಿಮ್ದಾ? ಎಷ್ಟಲ್ಲಿಂದ ಅದಪ್ಪ?
ಆರಲ್ಲಿ ಐತ್ ನೋಡ್, ಆರಲ್ಲಿ.
ಆರಲ್ಲಿಂದ. ಆರಲ್ಲಿಂದ ಚೆನ್ನಾಗೈತೆ. ಯಾವ ತಾತ?
ಚಂದ.
ಜಿ ಚೌನ್ ಬಾಯ್.
ಹಾ, ನಿಮ್ದು ಯಾವ್ದು?
ನಮ್ದಿಲ್ಲೇ ಏನ್ ಬೇಕು? ಏನ್ ರೇಟ್ ಹೇಳಕ್ಕೆ?
ಅದಕ್ಕೆ 55 ನೋಡ್ರಿ. ನೋಡಿ ನೋಡಿ, ಎಲ್ಲರ ಕೈ ನೋಡು.
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗೈತೆ. ಎತ್ತು ಬೇರೆ, ಊರಿನೇ ಬೇರೆ. ಸೊ ಇದಕ್ಕೇನಂತಾರಲ್ಲ, ಎತ್ತು ಅಂತಾರೆ. ಇವುಗಳು ಎತ್ತು, ಊರುಗಳೆಲ್ಲ ನಾವು ಊರುಗಳು ಬನ್ನಿಪ್ಪ. ನಾವು ಇವಾಗ ಬಂದಿರೋದು ಊರುಗಳ ಮಾರ್ಕೆಟ್ ಅಲ್ಲಿ. ಸೊ ಇಲ್ಲಿ ಅವ್ರನ್ನ ಹೋಗಿ ರೇಟ್ ಕೇಳಂಗಿಲ್ಲ, ಬಗೆಹರ್ಸಂಗಿಲ್ಲ. ಎಲ್ಲ ರೇಟ್ ಕೇಳಿದ್ರೆ ಅವರು ಬಗೆಹರ್ಸಂತ ತೋರ್ ಅಂತ ಹೇಳ್ತಾರೆ. ಸೊ ನಿಮ್ಮನೆ ನಾವು ವಿಡಿಯೋನ ಮಾಡ್ತೀವಿ, ಚೆನ್ನಾಗಿರೋ ಊರುಗಳ ನೀವು ನೋಡಿ ಲೈಕ್ ಮಾಡಿ. ಆಮೇಲೆ ಇದು ಸೊ ಕಿಲಾರಿ ಊರಲ್ಲಿ ಬರ್ತದೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಸ್ಮಾರ್ಟ್ ಆಗಿರೋ ಊರುಗಳಿರ್ತವೆ. ಈಗ ಬಂದಿರೋದು ಅಲ್ಲಿ ದನದ ಸಂತೆ ಆದ ಮೇಲೆ ಮತ್ತೆ ಎಮ್ಮೆ ಸಂತೆ ಬೇರೆ, ದನದ ಬೇರೆ, ಇದು ಹೋರಿ ಸಂತೆ. ಸೊ ಇಲ್ಲಿ ವಿಡಿಯೋ ಮಾಡ್ತೀವಿ, ಜಸ್ಟ್ ನೋಡ್ಕೊಂತ ಹೋಗ್ಬಿಡಿ ಸರ್. ಗುರುವೆ, ನೀವ್ ಏನ್ ಗುರು? ನೀವ ಯಾವ್ರು? ಊರಾಳ. ಇವ್ ಎರಡಕ್ಕೆ ಏನ್ ಹೇಳಿದ್ರು ಗುರು ರೇಟ್?
1.20.
1.20. 1.20. ಎಷ್ಟಲ್ಲಿ ನಿಮ್ಗೆ ಬರೇ ಇವೆರಡು?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲ ನಾಲ್ಕಲ್ಲ.